ಏನಿಲ್ಲ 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 ಏನಿಲ್ಲ. ಇವು ಎಂತವನು ನಮ್ಮ ಸುನೀಲ್ ಸುನೀಲ್ ಏನಿಲ್ಲ ಏನಿಲ್ಲ ಹಾಡು ಏನಿಲ್ಲ ಏನಿಲ್ಲ.
ನಾವು ಗ್ಯಾರಂಟಿ ಮಾನ್ಯ ಮುಖ್ಯಮಂತ್ರಿಗಳೇ, ಒಂದ್ ನಿಮಿಷ
ಅದಕ್ಕೆ ನಾನು ಹೇಳಿದೆ, ಇವ್ರ ತಲೆಯಲ್ಲಿ ಏನೂ ಇಲ್ಲ. ನೂರ ಅರವತ್ತು ಕೋಟಿ ಟ್ರಿಪ್ಗಳು, ನೂರ ಅರವತ್ತು ಕೋಟಿ ಟ್ರಿಪ್ಗಳು, ನೂರ ಅರವತ್ತು ಕೋಟಿ ಟ್ರಿಪ್ಗಳು ಮಹಿಳೆಯರು ಫ್ರೀಯಾಗಿ ಸರ್ಕಾರಿ ಬಸ್ಗಳಲ್ಲಿ ಓಡಾಡಿದ್ದಾರೆ. ಈ ರಾಜ್ಯದ ಎಲ್ಲ ಮಹಿಳೆಯರಿಗೆ ಎಲ್ಲ ಮಹಿಳೆಯರಿಗೆ ಸುಮಾರು ಏಳು ಕೋಟಿ ಮಹಿಳೆಯರಲ್ಲಿ ಮೂರುವರೆ ಏಳು ಕೋಟಿ ಜನಸಂಖ್ಯೆಯಲ್ಲಿ ಮೂರುವರೆ ಕೋಟಿಗೂ ಹೆಚ್ಚು ಮಹಿಳೆಯರಿದ್ದಾರೆ. ಜೂನ್ ಹನ್ನೊಂದನೇ ತಾರೀಕು, ನಾವು ಮೇ ಇಪ್ಪತ್ತನೇ ತಾರೀಕಿಗೆ ಪ್ರಮಾಣವಚನ ಸ್ವೀಕಾರ ಮಾಡೋದು. ಜೂನ್ ಹನ್ನೊಂದನೇ ತಾರೀಕಿಗೆ ವಿಧಾನಸೌ ವಿಧಾನಸೌಧದ ಮುಂಭಾಗದಲ್ಲಿ, ಪೂರ್ವ ಭಾಗದಲ್ಲಿ ನಾವು ಇದಕ್ಕೆ ಚಾಲನೆಯನ್ನು ಕೊಟ್ಟ, ಶಕ್ತಿ ಯೋಜನೆಗೆ ಚಾಲನೆಯನ್ನು ಕೊಟ್ಟು. ಇವತ್ತಿನವರೆಗೆ ಮಾನ್ಯ ಅಧ್ಯಕ್ಷರೇ, ಒಂದು ದಿನಕ್ಕೆ ಅರುವತ್ತು ಲಕ್ಷ ಮಹಿಳೆಯರು ಫ್ರೀಯಾಗಿ ಸರ್ಕಾರಿ ಬಸ್ಗಳಲ್ಲಿ ಓಡಾಡ್ತಾ ಇದ್ದಾರೆ, ಸರ್ಕಾರಿ ಬಸ್ಗಳಲ್ಲಿ ಓಡಾಡ್ತಾ ಇದ್ದಾರೆ. ಅವತ್ತಿನಿಂದ ಜೂನ್ ಹನ್ನೊಂದರಿಂದ ಇವತ್ತಿನವರೆಗೆ ನೂರ ಅರವತ್ತು ಕೋಟಿ ಮಹಿಳೆಯರು, ನೂರ ಅರವತ್ತು ಕೋಟಿ ಮಹಿಳೆಯರಿಗೂ ಹೆಚ್ಚು ಮಹಿಳೆಯರು ಫ್ರೀಯಾಗಿ ನೂರ ಅರವತ್ತು ಕೋಟಿ ಆ ಕೋಟಿ ಟ್ರಿಪ್ಗಳು, ಸಾರಿ ಕೋಟಿ, ಆಯ್ತಪ್ಪ, ಸಬ್ಜೆಕ್ಟ್ ಸಬ್ಜೆಕ್ಟ್ ಕರೆಕ್ಷನ್, ಕೋಟಿ ಟ್ರಿಪ್ಗಳು.
ಸುಳ್ಳು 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 ಬರೇ ಸುಳ್ಳು
ಆಯ್ತು ಆಯ್ತು ರೀ ರೇ.
ಬರೇ ಸುಳ್ಳು.
ನೂರ ಅರವತ್ತು ಕೋಟಿ ಟ್ರಿಪ್ಗಳು, ನೂರ ಅರವತ್ತು ಕೋಟಿ ಟ್ರಿಪ್ಗಳು, ನೂರ ಅರವತ್ತು ಕೋಟಿ ಟ್ರಿಪ್ಗಳು ಮಹಿಳೆಯರು ಫ್ರೀಯಾಗಿ ಸರ್ಕಾರಿ ಬಸ್ಗಳಲ್ಲಿ ಓಡಾಡಿದ್ದಾರೆ. ನೀವು
ಸರ್,
ಶಕ್ತಿ ಯೋಜನೆಯನ್ನ ಜಾರಿ ಕೊಟ್ಟ ಮೇಲೆ ಶಕ್ತಿ ಯೋಜನೆಯನ್ನ ಜಾರಿ ಕೊಟ್ಟ ಮೇಲೆ ನಮ್ಮ ದೇವಸ್ಥಾನದ ಆದಾಯ ಹೆಚ್ಚಾಗಿದೆ, ಮಹಿಳೆಯರು ಜಾಸ್ತಿ ಜನ ಬರ್ತಾ ಇದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳೇ.
ಇದು ನಾನು ಬರ್ದಿದ್ದ
ಅಧ್ಯಕ್ಷ ಕುತ್ಕೊಂಡು ಹೆಂಗ್ ಮಾತಾಡಕ್ ಬರ್ತದೆ?
ಆ
ತಪ್ಪು ಅಂತ ಹೇಳಿ ಮುಖ್ಯಮಂತ್ರಿಗಳು.
ಏ ಕೇಳ್ರಿ ಸ್ವಲ್ಪ, ನೀವು ಎಲ್ಲ ಇವೆಲ್ಲ ಕೇಳಿಸ್ಕೊಳ್ದೇನೆ ಹಿಂಗಾಗಿರೋದು.
ಅಲ್ಲ, ಮುಖ್ಯಮಂತ್ರಿಗಳು.
ನೀವು ದಯಮಾಡಿ ಕೇಳಿ, ಕೇಳಿದ್ಮೇಲೆ ಆಮೇಲೆ ಸರಿ ಇಲ್ಲ ಅಂತಂದ್ರೆ ಆಮೇಲೆ ಹೇಳಿ. ನೀವು ಕೇಳಕ್ಕೂ ಮುಂಚಿತವಾಗಿ ಎದ್ಬಿಟ್ರೆ ಹಂಗಾಗೆ ಬಜೆಟ್ ಓದಕ್ಕೂ ಮುಂಚಿತವಾಗಿ ವಾಕೌಟ್ ಮಾಡ್ಬಿಟ್ರಿ. ಅದ್ರ ಏನ್ ಗೊತ್ತಾಯ್ತು ನಿಮಗೆ? ಬಜೆಟ್ ಪುಸ್ತಕದಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಏನಿಲ್ಲ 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 ಏನಿಲ್ಲ. ಇವು ಎಂತವನು ಆ, ನಮ್ಮ ಸುನೀಲ್ ಸುನೀಲ್ ಏನಿಲ್ಲ ಏನಿಲ್ಲ ಹಾಡು.
ನಾವು ಗ್ಯಾರಂಟಿ ಮಾನ್ಯ ಮುಖ್ಯಮಂತ್ರಿಗಳೇ, ಒಂದ್ ನಿಮಿಷ ಮುಖ್ಯಮಂತ್ರಿಗಳೇ, ನಾವು ಗ್ಯಾರಂಟಿಯನ್ನ ವಿರೋಧ ಮಾಡ್ಲಿಲ್ಲ.
ಏನಿಲ್ಲ ಏನಿಲ್ಲ. ಅದಕ್ಕೆ ನಾನು ಹೇಳಿದೆ, ಇವ್ರ ತಲೆಯಲ್ಲಿ ಏನೂ ಇಲ್ಲ, ಇವ್ರ ತಲೆಯಲ್ಲಿ ಏನೂ ಇಲ್ಲ.
ನೀವು ಅಂಕಿಅಂಶಗಳನ್ನ ಹೇಳೋದನ್ನ ಸರಿ ಹೇಳಿ ಅಂತ ಹೇಳ್ತಾ ಇರೋದು. ಗ್ಯಾರಂಟಿ ಯೋಜನೆಯನ್ನು ಯಾವತ್ತೂ ವಿರೋಧ ಮಾಡ್ಲಿಲ್ಲ.
ಆ, ಆ, ನೀವು ಮಾಡಿಲ್ಲ, ನೀವು ಮಾಡಿಲ್ಲ, ಇವತ್ತು ಹೇಳ್ತಾ ಇದ್ದೀರಿ ಗ್ಯಾರಂಟಿ ಯೋಜನೆಗಳು ವಿಫಲ ಆಗಿದ್ದಾವೆ.
ಗ್ಯಾರಂಟಿ ಯೋಜನೆ ಎಲ್ಲಿ ವಿರೋಧ ಮಾಡಿದೀವಿ? ನೀವು ಅದಕ್ಕೆ ಸರಿಯಾದ ತಯಾರಿ ಮಾಡಿ ಸರಿಯಾದ ಅಂಕಿಅಂಶ ಕೊಡಿ ಅಂತ ಹೇಳ್ತಾ ಇರೋದು. ನೀವು ಅದನ್ನ ಅಂಕಿಅಂಶ ನೂರ ಅರವತ್ತು ಕೋಟಿ ಜನರಿಗೆ ಅನುಕೂಲ ಆಗಿದೆ ಅಂತಂದ್ರೆ.